ಹಾಗೆ ಆ, ಆ, ಸಾರ್ಥಕ್ ಸರ್ ಬಂದಿಲ್ಲ ಅನ್ಸುತ್ತೆ, ಕೃಷ್ಣ ಸಾರ್ಥಕ್ ಸರ್ ಅವರು ಇನ್ನೇನು ಬರ್ತಾರೆ. ಭೀಮಾ ಚಿತ್ರದ ಮೋಸ್ಟ್ ಸಕ್ಸಸ್ಫುಲ್ ಇಂಡಸ್ಟ್ರಿಯ ಡೈರೆಕ್ಟರ್, ಪ್ರೊಡ್ಯೂಸರ್ ಇವಾಗ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅತಿ ಮುಖ್ಯವಾಗಿ ನಮ್ಮ ನಿರ್ಮಾಪಕರಾದಂಥ ಆ, ಮುರಳಿ ಸರ್ ಇದ್ದಾರೆ, ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಸರ್, ನೀವಿಲ್ಲದೆ this wouldn't have happened. Thank you so much. B T S ಅವ್ರು ಹೇಳ್ದಾಗೆ, B T S ಯಾಕೆ ಯಾವಾಗಲೂ ವೈರಲ್ ಆಗುತ್ತೆ ಅಂತಂದ್ರೆ, ಸಿನಿಮಾ ಮುಂದೆ ಎಲ್ಲರೂ ಬಂದು ನೋಡಿ ಹೋಗ್ಬಿಡ್ತೀವಿ, ಬಟ್ ಅದ್ರ ಹಿಂದೆ ಇವರೆಲ್ಲ ನಾವೆಲ್ಲ ಕಷ್ಟಪಡ್ತಿರೋದು, ಹಿಂಗೆಲ್ಲ ಆಡ್ತಿರ್ತಾರೆ, ಅದು ನೋಡೋಕೆ ತುಂಬಾ ರೋಮಾಂಚನವಾಗಿರುತ್ತೆ. ದ- ಅದೇ ಐಡಿಯಾ B T S ಅನ್ನೋದಕ್ಕೆ. ಆದ್ರೆ ಇವ್ ಇದು ನಾವೇನೋ ಜೀವನದಲ್ಲಿ ಏನೋ ಸಾಧನೆ ಮಾಡ್ಬೇಕು ಅಂತ ಹೊರಟಾಗ ನಾವು ಸಮಾಜನ ಬೈಯೋಕ್ ಶುರು ಮಾಡ್ಬಿಡ್ತೀವಿ. ನಾನೇನೋ ಮಾಡ್ತಿದ್ದೀನಿ, ಅವ್ರು ಒಪ್ಕೊಂತ ಇಲ್ಲ, ನಾನು ಹಂಗ್ ಮಾಡ್ಬೇಕಿತ್ತು, ನನ್ನನ್ನು ಒಪ್ಕೊಂತ ಇಲ್ಲ ಅನ್ನೋದು. ಆ ಹೊಣೆನ ಸಮಾಜದ ಮೇಲೆ ಹಾಕದಲೆ ನಮ್ಮ ನಮ್ಮ ಕಷ್ಟಗಳು ಏನಿರುತ್ತೆ, ನಾವು ಅಂತಂದ್ರೆ ಸಿನಿಮಾನ ಮೀರಿ ಒಬ್ಬ ಮನುಷ್ಯ ತನಗ್ ಬೇಕಾಗಿರೋದನ್ನ ಮಾಡೋಕೆ ಹೊರಟಾಗ ತನ್ನ ತನ್ನೊಳಗೆ ತಾನು ಏನೇನೋ ಅನುಭವಿಸ್ತಾನೆ. ಅದು ಒಂದು ಸಂಕ್ಷಿಪ್ತವಾಗಿ ಹೇಳಬೇಕು ಅಂದ್ರೆ B T S. ಮಿಕ್ಕಿದ್ದನ್ನ ನಾವು ಇಷ್ಟು ಬೇಗ ಬಿಟ್ಕೊಡ್ದಲೆ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ತೆರೆ ಮುಂದೆ ಬರ್ತಾ ಇದ್ದೇವೆ. ಇದಕ್ಕೆ ನನ್ನ ಜೊತೆ ನನ್ನ ಸಹ ನಿರ್ದೇಶಕರು, ನನ್ನೊಟ್ಟಿಗೆ ಎಲ್ಲರೂ ಒಟ್ಟಿಗೆ ಸೇರಿ ಐದು ಸಿನಿಮಾಗಳನ್ನ ನಿರ್ದೇಶನ ಮಾಡಿದ್ದೀವಿ. ನಿಮ್ಮೆಲ್ಲರ ಸಹಾಯ ಸಹಕಾರ ಹೀಗೆ ಇರಲಿ. ಧನ್ಯವಾದಗಳು.
ಅಂದ್ರೆ ಈ ಪ್ರಾಜೆಕ್ಟ್ ಹೇಗ್ ಶುರುವಾಯ್ತು ಅಂದ್ರೆ, ಎಲ್ಲ ನಾವು ಐದ್ ಜನ ಒಂದು ರೂಮಲ್ಲಿ ಕೂತ್ಕೊಂಡಿದ್ವಿ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗ ಒಂದು ಸಿನಿಮಾ ಮಾಡೋಣ ಅಂತ. ಆ, ನನ್ನ ಹೆಸರು ಸಾಯಿ ಶ್ರೀನಿಧಿ ಅಂತ. ಸೊ ನಾನು ಈ ಪ್ರಾಜೆಕ್ಟ್ ಅಲ್ಲಿ ಒಂದು ಫಿಲ್ಮ್ನ ಬರೆದು ಡೈರೆಕ್ಟ್ ಮಾಡಿದ್ದೀನಿ.
ಕುಲ್ದೀಪ್ ಕಾರ್ಯಪ್ಪ.
ಅವ್ರು ಕುಲ್ದೀಪ್ ಕಾರ್ಯಪ್ಪ ಅಂತ. ಸೊ ಆ ರೀತಿಯಲ್ಲಿದ್ದಾಗ ಒಂದು ಸಿನಿಮಾ ಮಾಡೋಣ, ಏನಾದ್ರೂ ಆಗ್ಲಿ ಮುಂದೆ ನೋಡ್ಕೊಳ್ಳೋಣ ಅಂತ ಒಂದು ಬ್ಲೈಂಡ್ ಫೇತ್ ಅಲ್ಲಿ ಒಂದು ಆ, ನಾವು ಈ ಪ್ರಾಜೆಕ್ಟ್ ಶುರು ಮಾಡಿದ್ದು. ಸೊ ಶುರು ಮಾಡ್ತಾ ಮಾಡ್ತಾ ನಾವು ಇನ್ ಟ್ರೇಲರ್ ಅಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹೆಂಗೆ ಅಂದ್ರೆ, ಅದೇ ಆ, ಸಾಲ ಮಾಡಾದ್ರೂ ಕಾಡಿ ಬೇಡಿ ಹೆಂಗೋ ಒಂದ್ ಮಾಡ್ಬಿಟ್ಟು ಒಂದು ಪ್ರಾಜೆಕ್ಟ್ ಮಾಡ್ಕೊಂಡು ಹೋಗೋಣ ಅಂತ ಮಾಡಿದ್ವಿ. ಬಟ್ ಎಂಡ್ ಪಾಯಿಂಟ್ ಅಲ್ಲಿ ನಮ್ಗೆ ರಿಯಾಲಿಟಿ ಸ್ಟ್ರಕ್ ಆದಾಗ ಓಕೆ, ಇದು ನಾವು ಅನ್ಕೊಂಡಷ್ಟು ಈಸಿ ಇಲ್ಲ ಅಂತ ಅನ್- ಆ, ಅನ್ಸ್ತು. ಬಟ್ ಆ ಲಾಸ್ಟ್ ಮೂಮೆಂಟ್ ಅಲ್ಲಿ ಮುರಳೀಕೃಷ್ಣ ಸರ್ ಅವ್ರು ಬಂದ್ಬಿಟ್ಟು ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ರು. ಸೊ ಇದರಿಂದ ಪ್ರಾಜೆಕ್ಟ್ ಕೂಡ ಕಂಪ್ಲೀಟ್ ಆಯ್ತು. ಯಾಕಂದ್ರೆ ಸ್ವಲ್ಪ ವರ್ಕ್ ಎಲ್ಲ ಪೆಂಡಿಂಗ್ ಇತ್ತು. ಸೊ ಅವರಿಂದಾಗಿ ಫುಲ್ ಪ್ರಾಜೆಕ್ಟ್ ಕಂಪ್ಲೀಟ್ ಆಯ್ತು. ಸೊ ಇವಾಗ ನಾವು ಜನಕ್ಕೆ ತೋರ್ಸೋ ಹಂಗಾಗಿದೆ. ಸೊ ತುಂಬಾ ಎಕ್ಸೈಟ್ ಆಗಿದ್ದೀವಿ. ಸೊ ಜನ ಏನಂತಾರೆ ನಮಗೆ ಗೊತ್ತಿಲ್ಲ. ಸೊ ಒಂದು ಹುಚ್ಚುತನದಿಂದ, ಬಟ್ ಒಂದು ಆನೆಸ್ಟ್ ಹುಚ್ಚುತನದಿಂದ ಒಂದು ಸಿನಿಮಾ ಮಾಡಿದೀವಿ. ಸೊ ಜನಕ್ಕೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀವಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀವಿ. Sir, total film ಬಂದ್ಬಿಟ್ಟು ಟೂ ಅಂಡ್ ಹಾಫ್ ಅವರ್ಸ್ ಇದೆ sir. Two and half hours ಇದೆ ಸರ್ ಫಿಲ್ಮ್. ಸರ್, ಐದು ಕತೆಗಳು, ಬೇರೆ ಬೇರೆ ಕತೆಗಳು, ಬಟ್ ಎಲ್ಲಾ ಕತೆಗಳು ಕೂಡ ಫಿಲ್ಮ್ ಮೇಕಿಂಗ್ ಬಗ್ಗೆ ಇದೆ. ಸೊ ಒಬ್ಬೊಬ್ರು ಡೈರೆಕ್ಟರ್ಸ್.
ಹಾಗಾಗಿ ಬಟ್ ಐದು ಕತೆಗಳಿಗೂ ಸಂಬಂಧ, ಒಂದೊಂದು ಕ್ಯಾರೆಕ್ಟರ್ಸ್ ಓವರ್ಲ್ಯಾಪ್ ಆಗುತ್ತೆ. ನಿಮಗೆ ಎಲ್ಲ ಒಟ್ಟಿಗೆ ನೋಡಿದ್ರೆ ಒಂದು ಸಿನಿಮಾನೇ ಆಗುತ್ತೆ. ಇಲ್ಲಿ ಪ್ರತಿ ಕತೆಗೂ ಅದರದೇ ಆದಂತಹ ಹೆಸರಿದೆ. ಹಾ, ಹೇಳ್ಬೋದು.
ಅಂದ್ರೆ ಟೈಟಲ್ಸ್ ಒಳಗಡೆ ಇರೋದು ಟೈಟಲ್ಸ್ ಏನಿದೆ. ನಾನು ಮಾಡಿರೋ ಫಿಲ್ಮ್ ಬಂದ್ಬಿಟ್ಟು ಕಾಫಿ ಸಿಗರೇಟ್ಸ್ ಅಂಡ್ ಲೈನ್ಸ್ ಅಂತ.
ಸೊ ನನ್ನ ಹೆಸರು ಪ್ರಜ್ವಲ್ ರಾಜ್. ಸೊ ನಾನು ಮಾಡಿರೋ ಹೆಸರು ಮ್, ಬಾನಿಗೊಂದು ಎಲ್ಲೆಲ್ಲಿದೆ ಅಂತ.
ಸಿನಿಮಾದ ಬಗ್ಗೆ ಒಂದೆರಡು ಲೈನ್ ಹೇಳಿ ಸರ್, ನಿಮ್ದು ಏನದು?
ಒಂದು ಸ್ವಲ್ಪ ಸ್ಟೇಜ್ ಫಿಯರ್ ಇದೆ, ಕಾನ್ಷಿಯಸ್ ಆಗಿದ್ದೀನಿ.
ಓಕೆ, ಲಾಸ್ಟಿಗೆ ಮಾತಾಡಿ, ನೋ ಪ್ರಾಬ್ಲಮ್.
ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಪೂರ್ವ ಭರದ್ವಾಜ್. ಆ, ಇಷ್ಟು ವರ್ಷಗಳಿಂದ ನಾನು ಬರೀ ನಟಿಯಾಗಿ ಕಾಣಿಸ್ಕೊಂಡಿದ್ದೀನಿ. ಆದರೂ ನಾನು ನಟಿಯಾಗಕ್ಕೂ ಮುಂಚೆ ಕ್ರಿಯೇಟಿವ್ ಟೆಕ್ನಿಷಿಯನ್ ಆಗೇನೆ ನಾನು ನನ್ನ ಕೆಲಸದ ಜರ್ನಿನ ಶುರು ಮಾಡಿದ್ದು. ಸೊ ಕುಲ್ದೀಪ್ ಅವರು ಈ ಒಂದು ಇವರೆಲ್ಲ ಸೇರ್ಕೊಂಡು ಆ್ಯಕ್ಚುಲಿ ಈ ಐಡಿಯಾ ಹೇಳಿದಾಗ they were looking out for ಮತ್ತೊಬ್ಬ ಆ, ನಿರ್ದೇಶಕರು ಬಂದರೆ ಚೆನ್ನಾಗಿರುತ್ತೆ, ಒಟ್ಟು ಒಂದು ಐದು ಸಿನಿಮಾಗಳಿದ್ರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಹೇಳಿದಾಗ ನನಗೆ why not ಅಂದರೆ ಮತ್ತೆ ನಾನು ಆ, ಪರದೆ ಹಿಂದೆ ಕೆಲಸ ಮಾಡುವಂಥ ಅವಕಾಶ ಬಂದಾಗ ಬೇಡ ಅನ್ನೋದು ಬೇಡ ಅನ್ನಿಸ್ತು. ಸೊ ಸುಮೋಹ ಅಂತ ನನ್ನ ಕತೆ ಹೆಸರು. ಅದರಲ್ಲಿ ಮಹಾದೇವ್ ಪ್ರಸಾದ್ ಮತ್ತೆ ಶ್ರೀಪ್ರಿಯ ಅವರು ಮುಖ್ಯ ಭೂಮಿಕೆಯನ್ನು ನಟಿಸಿದ್ದಾರೆ. ಆ್ಯಂಡ್ ತುಂಬ ಒಳ್ಳೆ ಆ್ಯಕ್ಟರ್ಸು, ತುಂಬ ಒಳ್ಳೆ ಆ, ಏನಂತಾರೆ, ನನ್ನ ನನ್ನ ಸಿನಿಮಾನಲ್ಲಿ ಮಹಾದೇವ್ ಪ್ರಸಾದ್ ಅವರು ಟಚ್ ಅಪ್ ಹುಡುಗ, ಅಂದರೆ ಮೇಕಪ್ ಅಸಿಸ್ಟೆಂಟ್ ಅವರ ಪಾತ್ರನ ನಿರ್ವಹಿಸ್ ನಿರ್ವಹಿಸಿದ್ದಾರೆ. ಅವರ ಮತ್ತು ಅವರ ಹೆಂಡತಿ ಸಂಬಂಧದ ಬಗ್ಗೆ, ಆ, ಮತ್ತೆ ಒಂದಷ್ಟು ಇಂಡಸ್ಟ್ರಿನಲ್ಲಿ ಆಗುವಂತಹ ಆ, ಅವಮಾನಗಳಿರಬಹುದು ಅಥವಾ ಗೆಲುವುಗಳಿರಬಹುದು, ಇವೆಲ್ಲದ್ರನ್ನ ಆ, ಅಂದ್ರೆ ಇಟ್ಕೊಂಡು ಮನಸ್ಸಲ್ಲಿ ಬರ್ದಿರುವಂತಹ ಕತೆ ಇದು. ನನ್ನ ಫಸ್ಟ್ ಡೈರೆಕ್ಟೋರಿಯಲ್, ನನ್ನ ಡೆಬ್ಯೂ ಡೈರೆಕ್ಟೋರಿಯಲ್. ಈ ಸಿನಿಮಾ ನನ್ಗೆ ಯಾವಾಗಲೂ ತುಂಬಾನೇ ಆ, ಹತ್ರ ಆಗಿರುತ್ತೆ. ಈ ಸಿನಿಮಾ ನೀವೆಲ್ಲ ಹೇಗೆ ರಿಸೀವ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಾನು ಆ, ಮತ್ತೆ ನೆಕ್ಸ್ಟ್ ಬರಿಬೇಕಾ ಬೇಡವಾ, ಮಾಡ್ಬೇಕಾ ಬೇಡವಾ ಅನ್ನೋದು ಆ, ನಿರ್ಧಾರ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬಟ್ ಈ ಆಪರ್ಚುನಿಟಿನ ಕೊಟ್ಟಿದ್ದಕ್ಕೆ thank you all team. So B T ಎಸ್ನ ನೀವೆಲ್ಲರೂ ಪ್ರೀತಿಯಿಂದ ಒಂದು ಆ, ಏನಂತಾರೆ, ಹೊಸತನದಿಂದ ಅಕ್ಸೆಪ್ಟ್ ಮಾಡ್ಕೋತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. D M K entertainment, Murali sir, thank you so much. ಇದು ನನ್ನ ತುಂಬ ಹೃದಯದ ಧನ್ಯವಾದಗಳು. ಯಾಕೆ ಅಂತಂದ್ರೆ ಸಿನಿಮಾ ಎಲ್ಲರೂ ನಾವು ಸಾಯಿ ಹೇಳ್ದಂಗೆ ಆ, ಎಲ್ಲ ಮಾಡಬೇಕು ಅನ್ನೋ ಪ್ಯಾಷನ್ ಇರುತ್ತೆ. ಬಟ್ ಪ್ಯಾಷನ್ ಒಂದೇ ಇದ್ರೆ ಸಾಲದು ಆಕ್ಚುಲಿ ಸಿನಿಮಾ ಮಾಡೋದಕ್ಕೆ. ಆ, ಬರೀ ಪ್ಯಾಷನ್ ಅನ್ನು ಇಟ್ಕೊಂಡು ದುಡ್ಡಿಲ್ಲ ಅಂತಂದ್ರೆ that is vitamin M is the most important thing cinema ಮಾಡೋದಕ್ಕೆ. ಸೊ ಅದಕ್ಕೆ ನಮ್ಮ ಸಿನಿಮಾನ ಕಂಪ್ಲೀಟ್ ಮಾಡಿ ರಿಲೀಸ್ ಮಾಡೋದಕ್ಕೆ ಆಗಲಿ ಅಥವಾ ಸೇಲ್ಸ್ ಅಂಡ್ ಮಾರ್ಕೆಟಿಂಗ್ ಮಾಡೋದಕ್ಕಾಗಲಿ ಹೆಲ್ಪ್ ಮಾಡ್ತಿರೋದು ಆ, Murali sir, thank you so much. Because ಈ ಥರ ಯಂಗ್ಸ್ಟರ್ಸ್ ಮಾಡ್ತಿರೋ ಪ್ರಾಜೆಕ್ಟ್ ಅಂತಂದ್ರೆ ಫಸ್ಟ್ ಆಫ್ ಆಲ್ ನಂಬಿಕೆ ಇಟ್ಟು ಯಾರು ಸಿನಿಮಾನ ನೋಡಲ್ಲ ಅಥವಾ ಕೊಂಡ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಆ, ಈ ಥರ ಇರೋ ಟೈಮಲ್ಲಿ ಸರ್ ಬಂದು ನಮಗೆ ಸಪೋರ್ಟಿಗೆ ನಿಲ್ತಿರೋದು ತುಂಬಾನೇ ಹೆಲ್ಪ್ ಆಗ್ತಿದೆ. Thank you so much. ಅದು ಬಿಟ್ಟರೆ ಅಷ್ಟೇ. Thank you.
So ನಾನು ಇಲ್ಲಿ ಯಾವ ಕತೆ ಬರ್ದಿದ್ದೀನಿ ಅಂತಂದರೆ ಬ್ಲಾಕ್ ಬಸ್ಟರ್ ಅಂತ ಸಿನಿಮಾ ಹೆಸರು.
ಸೊ ನಾನು ಇದಕ್ಕೂ ಮುಂಚೆ, ಇದು ನನ್ನ ಫಸ್ಟ್ ಫಿಲಮು. ಇದಕ್ಕೂ ಮುಂಚೆ ನಾನು ಕುಲ್ದೀಪ್ ಕಾರ್ಯಪ್ಪ ಅವರ ಫಿಲಮಲ್ಲಿ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿದ್ದೆ. ಸೊ ಅದೇ ಟೀಮಲ್ಲಿ ನಾವು ಎಲ್ಲರೂ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದ್ವಿ. ಸೊ ಸಾಯಿ ಆಗಲಿ, ಪ್ರಜ್ವಲ್ ಆಗಲಿ ಅಥವಾ ನಾನಾಗಲಿ, ಎಲ್ಲರೂ ನಾವು ನೋಡಿದವ್ರು ಏನಂತಾರೆ ಅಂತ ಒಂದು ಸಿನಿಮಾ ಇತ್ತು, ಅದ್ರಲ್ಲಿ ನಾವು ಎಲ್ಲ ವರ್ಕ್ ಮಾಡಿದ್ವಿ. ಸೊ ಅದಾಗಿ ಒಂದು ಸಿನಿಮಾ ಮಾಡಬೇಕು ಅಂತ ಇತ್ತು. ಸೊ ಎಲ್ಲರೂ ಹೇಗೋ ಒಂದು ಎಲ್ಲ ಒಂದು ಟೀಮ್ ಇದೆ, ಏನಾದರೂ ಒಂದು ಮಾಡೋಣ ಅಂತ ಒಂದು ಪ್ಲಾನ್ ಇತ್ತಲ್ಲ. ಸೊ ನಾನು ಡೈರೆಕ್ಟ್ ಮಾಡ್ತಿರ್ಬೇಕಾದ್ರೆ ಆ, ಕುಲ್ದೀಪ್ ಅವರು ಎಕ್ಸಿಕ್ಯೂಟಿವ್ ಆಗಿರ್ಬೋದು, ಅಥವಾ ಸಾಯಿ ಅದಕ್ಕೆ ರೈಟರ್ ಆಗಿರ್ಬೋದು, ಪ್ರಜ್ವಲ್ ಅವರು ಇದು ಪ್ರೊಡಕ್ಷನ್ ಡಿಸೈನ್ ಮಾಡ್ಬೋದು, ಅಪೂರ್ವ ಅವರು ಕಾಸ್ಟ್ಯೂಮ್ ಅಥವಾ ಡೈರೆಕ್ಷನ್ ಕೂಡ ಹೆಲ್ಪ್ ಮಾಡಿದ್ರು. ಸೊ ಎಲ್ಲರೂ ಎಲ್ರಿಗೂ ಸಪೋರ್ಟ್ ಮಾಡಿಕೊಂಡು ವರ್ಕ್ ಮಾಡಿದಂಥ ಪ್ರಾಜೆಕ್ಟ್ ಇದು. ಸೊ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಸಪ್ರೇಟ್ ಸಪ್ರೇಟ್ ಕಥೆಗಳು.
ಸಪ್ರೇಟ್ ಕತೆಗಳು
ಲಾಸ್ಟಲ್ಲಿ ಏನಾದ್ರು ಜಾಯ್ನ್ ಆಗುತ್ತಾ ಎಂಡಿಂಗಲ್ಲಿ?
ಸರ್. ಈ ಎಲ್ಲ ಪ್ರತಿಯೊಂದು ಕ್ಯಾರೆಕ್ಟರ್ಸ್ ಕೂಡ ಅವ್ರವ್ರ ಕಥೆಯಲ್ಲಿ ಅವ್ರದವ್ರದ್ದು ಇಂಪಾರ್ಟೆನ್ಸ್ ಇದೆ. ಸೊ ಅವ್ರು ಬೇರೆಯವ್ರ ಕಥೆಯಲ್ಲಿ ಹೋದಾಗ just like behind the scenes ಏನಿರುತ್ತೆ, ಇದು ಒಂದು ಹೀರೋ ಇದ್ದಾಗ ಹಿಂದಗಡೆ ಬ್ಯಾಕ್ಗ್ರೌಂಡ್ ಆರ್ಟಿಸ್ಟ್ ಥರ ಹೇಗಿರ್ತಾರೆ, ಅವ್ರದ್ದು ಆ ಇಂಪಾರ್ಟೆನ್ಸ್ ಅಷ್ಟೇ ಇರುತ್ತೆ. ಎಲ್ಲರ ಕಥೆಯಲ್ಲೂ ಹೋಗಿ ಬರ್ತಾರೆ. ಸೊ ಹೀಗಿದೆ ಸರ್.
ಯಾವ ಕತೆಗೆ ಯಾವ ಕತೆ ಲಿಂಕ್ ಇಲ್ಲ.
ಮಧ್ಯದಲ್ಲೇ ಜಾಯ್ನ್ ಆಗ್ಬಿಡುತ್ತೆ ಸರ್.
ಹ್ಞೂ.
ಆ, ಮಧ್ಯದಲ್ಲೇ ಜಾಯ್ನ್ ಆಗ್ಬಿಡುತ್ತೆ ನಿಮ್ಗೆ, ಮಧ್ಯ ಮಧ್ಯದಲ್ಲೇ ಬರುತ್ತೆ ಬರುತ್ತೆ.
ನಿಮ್ಮ ಕತೆ ಯಾವುದು ಟೈಟಲ್?
ಆ, ನನ್ನ ಕತೆ ಹೆಸರು ಹೀರೋ ಅಂತ. ನಾವು ಸಾಮಾನ್ಯವಾಗಿ ನಮ್ಮ ಸುತ್ತಮುತ್ತ ಎಲ್ಲ ಕಡೆ ನೋಡಿದ್ರೆ ನಾವು ಅಥವಾ ಯಾವುದೇ ಇಂಡಸ್ಟ್ರಿ ತಗೊಂಡ್ರು ಸಹ ಒಂದು ಐದು ಜನ ಹತ್ತು ಜನ ಆ, ಮೇರು ನಟರು ಇರ್ಬೋದು, ಅಂದ್ರೆ ಟಾಪ್ ಸ್ಟಾರ್ಸ್ ಅನ್ನೋ ಥರ. ಅದನ್ನ ಬಿಟ್ರೆ ಒಂದು ಇಪ್ಪತ್ತು ಜನ ಬೇರೆ ಆಕ್ಟರ್ಸ್ ಇರ್ಬೋದು. ಆಕ್ಟಿಂಗ್ ಆಗ್ ಆಕ್ಟರ್ ಆಗ್ಬೇಕು ಅನ್ಕೊಳ್ಳೋರು ಒಂದು ಹತ್ತು ಲಕ್ಷ ಜನ, ಒಂದು ಕೋಟಿ ಜನ ಇರ್ತಾರೆ. ಆ ಒಂದು ಕೋಟಿನಲ್ಲಿ ಒಬ್ಬನ ಕತೆ. ಆತನ್ಗೆ ನೀವು ಆತನ ಕತೆ ನೋಡಿದ್ರೆ ನೀವೇ ಅಂದ್ ಅಂದ್ಬಿಡ್ತೀರಾ ಇವ್ನು ಯಾವತ್ತೂ ಕ್ಯಾಮ್ರಾ ಮುಂದೆ ಬರೋದಿಲ್ಲ ಅಂತ. ಆದ್ರೆ ಅವ್ನ ಕನ್ಸು ಯಾವಾಗ್ಲೂ ಒಳಗೆ ಹಾಗೆ ಇರುತ್ತೆ, ಇಲ್ಲ ನಾನೊಂದಿನ ಹೀರೋ ಆಗ್ತೀನಿ ಅಂತ. ಅಂತ ಒಬ್ಬ ತೀರಾ ಸಾಮಾನ್ಯದಲ್ಲಿ ಸಾಮಾನ್ಯನ ಒಂದು ಸಣ್ಣ ಕತೆ ಇದು. ಆ, ಹಾಗೆ ಎಲ್ಲರ ಕತೆಗಳ ನೀವು ಹೇಳೋದಾದ್ರೆ ಮದ್ ಮಧ್ಯದಲ್ಲಿ ಎಲ್ಲ ಕತೆಗಳು ಓವರ್ಲ್ಯಾಪ್ ಆಗುತ್ತೆ. ಹಾಗಾಗಿ ಎಂಡಲ್ಲಿ ಬಂದು ಮೀಟ್ ಆಗ್ಬೇಕು ಅಂತ ಇಲ್ಲ. ಅಲ್ಲಲ್ಲಲ್ಲಲ್ಲಿ ಎಲ್ಲ ಕತೆಗಳು ಒಟ್ಟಿಗೆ ಬರೋದ್ರೆ ನಿಮಗೆ ಓವರ್ ಆಲ್ ನೋಡ್ಬೇಕಾದ್ರೆ ಒಂದೇ ಸಿನಿಮಾ ಥರನೇ ಭಾ ಭಾವಿಸ್ಬೋದು. ಆಮೇಲೆ ನಾನು ಮತ್ತೆ ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಟ್ಬಿಡ್ತೀನಿ. ನನ್ನ ಆ, ಸಿನಿಮಾದ ನಾಯಕ ನಟರಂತ ಕೌಶಿಕ್ ಅವರು, ಚಂದನ ಕಶ್ಯಪ್ ಅವರು, ನನ್ನ ಸಿನಿಮಾಗೆ ಛಾಯಾಗ್ರಾಹಕ ಗ್ರಾಹಕರಾದಂಥ ಅಶ್ವಿನ್ ಕೆನಡಿ ಅವರು, ಆಮೇಲೆ ನನ್ನ ಎಡಿಟರ್ ಆದಂಥ ಆದಿತ್ಯ ಅವರು. ನಿಮ್ಮೆಲ್ಲರ ಸಹಕಾರ ಇಲ್ದಲ್ಲೇ ಇದ್ರೆ, ಹಾಗೆ ಮತ್ತೆ ಈ ರಾಜೇಶ್ ಹೇಳಿದಾಗೆ ನಾವು ಹೇಗೆ ಕೆಲಸ ಮಾಡ್ತೀವಿ ಅಂದ್ರೆ, ಇವ್ರು ಸಿನಿಮಾ ಮಾಡ್ತಿದ್ರೆ ನಾವೆಲ್ಲ ಹೋಗಿ ಕೆಲಸ ಮಾಡ್ತಾ ಇದ್ವಿ. ನನ್ನ ಸಿನಿಮಾ ಬಂದ್ರೆ ಇವರೆಲ್ಲ ನನಗೆ ಸಪೋರ್ಟ್ ಮಾಡಿರುವಂಥ ಸಿನಿಮಾಗಳು. So thank you all of you. ನಿಮ್ಮೆಲ್ಲರಿಂದ ಯಾರು ಇಲ್ದಲ್ಲೇ ಇದ್ದಿದ್ರೆ, ನೀವು ಯಾರು ಇಲ್ದಲ್ಲೇ ಇದ್ದಿದ್ರೆ ದಯ ಖಂಡಿತವಾಗ್ಲೂ ಈ ಸಿನಿಮಾ ಆಗ್ತಾ ಇದ್ದಿಲ್ಲ. Thank you so much. ಆಗುತ್ತೆ ಆ, ಬರಿಬೇಕಾದ್ರೆ ನಾವು ಬೇಕೋ ಬೇಡ ಅಂದ್ರೂ ನಮ್ಮ ಬರವಣಿಗೆ ರಿಯಾಲಿಟಿ ರಿಫ್ಲೆಕ್ಷನ್ ಆಗಿರುತ್ತೆ. ಹಾಗಾಗಿ ಅದು ಇನ್ನೆವಿಟಬ್ಲಿ ಅದು ಬಂದಿದೆ. ಎಲ್ಲ ಕತೆಗಳಲ್ಲೂ ನೀವು ನೋಡಿದ್ರೆ ಅದು ಅನ್ಸುತ್ತೆ ತೀ- ತೀರಾ ಸಹಜವಾದಂಥ ಕತೆಗಳು. ನಮ್ಮ ರಿಯಾಲಿಟಿ ಏನಿದೆ ನಮ್ಮ ಸುತ್ತ ಅದಕ್ಕೆ ತೀರಾ ಹತ್ರ ಇರುವಂಥ ಕತೆಗಳು. ನಮ್ಮ ನಮ್ಮಲ್ಲೇ ಇರೋ ಒಂದು ನಾವು ಅನುಭವಿಸಿದೀವಿ, ಇಲ್ಲ ನಾವು ಖಂಡಿತವಾಗ್ಲೂ ನಮ್ಮ ಫಸ್ಟ್ ಸರ್ಕಲ್ ಅಲ್ಲಿ ನಾವು ನೋಡಿರುವಂಥ ಕತೆಗಳು.
ಆ್ಯಡ್ ಎಲ್ಲರೂ ಜನರಲಿ ಆಡಿಯನ್ಸಸ್ಗೆ ಸಿನಿಮಾ ಅಂದಿದ ತಕ್ಷಣ, ಇವಾಗ ನಾನು as an actor what I face is, ಹೊರ ಹೋಗಿದ್ದೀವಿ, ನೀನು ಬಿಡಮ್ಮ, ಫುಲ್ ಏನು ಮೇಕಪ್ ಹಾಕೊಳ್ತೀಯ, ಕೈಗೊಬ್ರಿರ್ತಾರೆ, ಕಾಲ್ಗೊಬ್ರಿರ್ತಾರೆ ಅನ್ನೋ ಒಂದು ಪರ್ಸೆಪ್ಷನ್ ಅಲ್ಲಿ ಇರ್ತಾರೆ, ಅಸಂಪ್ಷನ್ ಅಲ್ಲಿ ಇರ್ತಾರೆ. ಆದ್ರೆ ಆಕ್ಟರ್ಸ್ನ, ಓಕೆ, ಟೆಕ್ನಿಷಿಯನ್ಸ್ ಎಲ್ರೂ ಎಷ್ಟು ಆ, ಅಂದ್ರೆ ಗ್ರೌಂಡ್ ಲೆವೆಲ್ ಅಲ್ಲಿ ಕಷ್ಟಪಟ್ಟಿರ್ತಾರೆ. ಅವಮಾನಗಳನ್ನ ಖಂಡಿತ ಪ್ರತಿಯೊಬ್ರು ಫೇಸ್ ಮಾಡಿರ್ತಾರೆ. ಅಂದ್ರೆ ಇಂಥವ್ರು ಮಾಡಿಲ್ಲ, ಒಬ್ಬ ದೊಡ್ಡ ಮೇಕಪ್ ಮ್ಯಾನ್ ಆಗ್ಬೇಕು ಅಂತಂದ್ರೆ ಅವ್ನು ಆಸ್ ಅ ಟಚ್ ಅಪ್ ಹುಡುಗ ಯಾರ್ಯಾರ ಕೈಲಿ ಹೇಗೆ ಬೈಸ್ಕೊಂಡಿರ್ತಾನೆ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಡೈರೆಕ್ಟ್ ಎಷ್ಟೋ ಜನ ಡೈರೆಕ್ಟರ್ಸ್ ಕೈಲಿ ಹೇಗೆ ಬೈಸ್ಕೊಂಡಿರ್ತಾರೆ. ಅವ್ರಿಗೆಲ್ಲ ಇದು ಡೈಲಿ ಬ್ರೆಡ್, ಅಂದ್ರೆ ಅವರು ದಿನನಿತ್ಯ ಕೆಲಸ ಮಾಡಿ ದುಡ್ಕೊಂಡು ತಿನ್ನುವಂತಹ ಕೆಲಸ ಇದು. ಹೊಸ ಅಂತ ಪ್ರಯತ್ನ ಈ cinema.
First of all, Kannada ಇಂಡಸ್ಟ್ರಿನಲ್ಲಿ especially ಹೊಸದೊಂದು ಪ್ರಯತ್ನ ಮಾಡೋದಕ್ಕೆ ಅಂತ ಹೊರಟಾಗ ಅದು ಸುಮಾರು ಕಷ್ಟಗಳನ್ನು ಕಾಣುತ್ತೆ. ಎಸ್ಪೆಷಲಿ ಕಮರ್ಷಿಯಲ್ ಎಲಿಮೆಂಟ್ಸ್ ಇಲ್ಲದೆ ಇರಬೇಕಾದ್ರೆ ಅದಕ್ಕೆ ದುಡ್ಡು ಹಾಕೋದಾಗ್ಲಿ, ಅದನ್ನ ಪ್ರೋತ್ಸಾಹಿಸೋದಾಗ್ಲಿ ತುಂಬಾ ಅಂದ್ರೆ ತುಂಬಾ ಕಷ್ಟವಾಗಿರುವಂತ ಜಾಗ. ಸೊ ಇವತ್ತಿನ ದಿನದಲ್ಲಿ ಈ ಒಂದು ಹೊಸ ಪ್ರಯತ್ನಕ್ಕೆ ಅವರ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಅವರ ಬಲ ನೀಡಿದ್ದಾರೆ ನಮ್ಮ ನಿರ್ಮಾಪಕರು ಮುರಳೀಕೃಷ್ಣ ಅವ್ರಿಗೆ ತುಂಬಾ ತುಂಬಾ thank you sir. ಎರಡನೇದಾಗಿ ಇಲ್ಲಿ ಇರೋ ಈ ಐದು ವ್ಯಕ್ತಿಗಳು ಇವತ್ತಿನ ದಿನದಲ್ಲಿ ಅಫ್ಕೋರ್ಸ್ ಎಲ್ರಿಗೂ ಗೊತ್ತಿರೋ ಹಾಗೇನೆ I think safe bets easier. ಅಂದ್ರೆ ಮಾಡಿರೋ ಫಿಲ್ಮ್ಸ್ ಆಗಿರ್ಲಿ, ಅದ್ರಲ್ಲಿ ನಡೆಯುವಂತ ಒಂದು ಫಾರ್ಮುಲೇಕ್ ಫಿಲ್ಮ್ಸ್ ಅಂತ ಏನ್ ಹೇಳ್ತೀವೋ ಅದನ್ನ ಯೂಸ್ ಮಾಡಿಕೊಂಡು ಬೇರೆ ಕತೆಗಳು ಮಾಡೋದ್ರಲ್ಲಿ ಅದೊಂದು ಸೇಫ್ ಬೆಟ್ ಅಂತ ಹೇಳ್ಬೋದು. ಬಟ್ ಈ ಒಂದು ಇದು ನೀವು ಮುಂದಕ್ಕೆ ನೋಡ್ತೀರಾ, ಒಂದು ಲೈನ್ ಇದೆ, ರಾಜ್ ಬಿ ಶೆಟ್ಟಿ ಅವರು ಒಂದು ಒಳ್ಳೆ ಲೈನ್ ಹೇಳ್ತಾರೆ. ಆ ಲೈನು ನನಗೆ ತುಂಬಾ ಇಷ್ಟವಾದ ಲೈನ್. ಯಾಕೆಂದ್ರೆ ಸಿನಿಮಾ ಮಾಡಕ್ ಹೊರಟು ನಮ್ಮ ಒಂದು ಕಲೆಗೆ ನಾವೊಂದು ಮಾಡಬೇಕು, ನಮ್ಮ ಜನರಿಗೆ ಒಂದು ಹೊಸ ಪ್ರಯತ್ನ ಮಾಡಬೇಕು ಅಂತ ಫಸ್ಟ್ ಎಲ್ಲರೂ ಮಾಡೋದಕ್ಕೆ ಪ್ರಯತ್ನ ಅಂತೂ ಮಾಡ್ತಾರೆ. ಬಟ್ ಅದನ್ನ ಬಿಡದೇನೆ ಒಂದು ದೃಢ ನಿರ್ಧಾರ ತಗೊಂಡು ಅದನ್ನ ಬಿಗಿನಿಂಗ್ ಇಂದ ಎಂಡ್ವರೆಗೂ ನೋಡೋದು ಬಹಳ ಅಂದ್ರೆ ಬಹಳ ಕಷ್ಟ. So I'd like to thank all the five directors for giving their all, no matter what difficulties you faced, no matter how crazy it has been. ನೀವು ನಿಮ್ ಎಲ್ಲ ಪೂರ್ತಿ ಜೀವ ಕೊಟ್ಟಿದ್ದೀರಾ ಈ ಸಿನಿಮಾಗೆ, and this is your baby. So and I hope very good things for the film. ಇವ್ರ ಬಗ್ಗೆ ಒಂದು ವಿಷಯ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಟೀಮ್ ವರ್ಕ್ ಅನ್ನೋದು ನಾನು ಥಿಯೇಟರ್ ಅಲ್ಲಿ ನೋಡಿದ್ದೆ. ಅಂದ್ರೆ ಎಲ್ಲರೂ ಎಲ್ಲರೂ ಆಕ್ಟರ್ಸ್ ಆಗ್ಲಿ ಡೈರೆಕ್ಟರ್ಸ್ ಆಗ್ಲಿ ಒಟ್ಟಿಗೆ ಕೂತ್ಕೊಳ್ಳೋದು, ಒಟ್ಟಿಗೆ ಡಿಸ್ಕಸ್ ಮಾಡೋದು, ಕೊಲ್ಯಾಬರೇಟಿವ್ ಆಗಿ ಒಂದು ಎಫರ್ಟ್ ಅನ್ನ ಮಾಡಿ ಇದು ನಮ್ಮ ಒಂದು ಪ್ರಾಜೆಕ್ಟ್. ಸೊ ನಮ್ ನಮ್ಮ ಈಗೋಸ್ ಏನೇನಿದೆಯೋ ಅದನ್ನೆಲ್ಲ ಬಿಟ್ಟು ಒಟ್ಟಾಗಿ ಸೇರಿ ಒಂದು ಕಥೆಯನ್ನ ಹೇಳೋಣ ಅಂತ ಒಂದು ಆ ಒಂದು ಆಟಿಟ್ಯೂಡ್ ಇದೆ ಥಿಯೇಟರ್ ಅಲ್ಲಿ. ಆ ಒಂದು ಆಟಿಟ್ಯೂಡ್ ಅನ್ನ ಈ ಸಿನಿಮಾನ ನಾನು ಮತ್ತೆ ನೋಡಿದೆ. ಈ ಸಿನಿಮಾ ಬಿಟ್ಟು ಬೇರೆ ಕಡೆನೂ ನಾನು ಅದು ಅಷ್ಟಾಗಿ ನೋಡಿರ್ಲಿಲ್ಲ. ಬಟ್ ಈ ಸಿನಿಮಾನಲ್ಲಿ ಹೇಗಿತ್ತು ಅಂದ್ರೆ, ಐದು ಕತೆಗಳಲ್ಲಿ ಐದು ಜನ ಇದ್ರು. ಇವ್ರು ಡೈರೆಕ್ಟ್ ಮಾಡ್ತಿದಾರೆ, ಮಿಕ್ಕೋರೆಲ್ಲ ಅದ್ರ ಲೇಡೀಸ್ ಆಗಿ ಬಂದಿದ್ರು. ಅವ್ರು ಡೈರೆಕ್ಟ್ ಮಾಡ್ತೀರಾ, ಬೇರೆಯವರೆಲ್ಲ ಲೇಡೀಸ್ ಆಗಿ ಹೋಗಿದ್ದಾರೆ. So that is a very big, I think, important lesson for me to have learned and to to witness an attitude like that in our industry. It is a very, very big thing. So I'd like to thank you all for having been such amazing directors who are trying to create a beautiful message. ಏನ್ ಕೇಳಿದ್ರಿ?
ಮರ್ತೋಯ್ತು ಸರ್.
ನನಗೂ ಮರ್ತೋಯ್ತು.
ಇಲ್ಲ ಇಲ್ಲ sir.
ಅದ್ರ ಬಗ್ಗೆ ಜಾಸ್ತಿ ಹೇಳೋದಕ್ಕಾಗಲ್ಲ, ಬಟ್ ಕಂಟೆಂಟ್ ಬಗ್ಗೆ ಒಂದ್ ಸ್ವಲ್ಪ ಹೇಳಬಹುದು.
Yes,
I think general perception ಹೇಗಿರುತ್ತೆ ಅಂದ್ರೆ, ಒಂದು cinema, especially formulaic films, hero heroine romantic film ಆಗಿರ್ಬೋದು, ಆಕ್ಷನ್ ಫಿಲ್ಮ್ಗಳಾಗಿರ್ಬೋದು, ಸಿನಿಮಾ ರಿಲೀಸ್ ಆಗಿ ಅದು ಹಿಟ್ ಆಗಿದ ತಕ್ಷಣ ಹೀರೋ ಹೀರೋಯಿನ್ ಆಗ್ತಾರೆ. ಬಟ್ ಅವರು ಹೀರೋ ಹೀರೋಯಿನ್ ಆಗೋದಿಕ್ಕೆ ಅವ್ರ ಹಿಂದೆ ಏನಿಲ್ಲ ಅಂದ್ರೂ ಒಂದು ಇನ್ನೂರು ಮುನ್ನೂರು ಜನ ಇರ್ತಾರೆ. ಅದು ಅಸಿಸ್ಟೆಂಟ್ಸ್ ಆಗಿರಬಹುದು, ಮೇಕಪ್ ಆರ್ಟಿಸ್ಟ್ ಆಗಿರಬಹುದು, ಕತೆ ಬರೆಯೋರಾಗಿರಬಹುದು, ಡೈರೆಕ್ಟರ್ಸ್ ಇರ್ತಾರೆ, ಬೇರೆ ಜನ ಇರ್ತಾರೆ, ಅಡುಗೆ ಮಾಡೋರು ಇರ್ತಾರೆ, ಟೀ ಕೊಡೋದಕ್ಕೆ ಒಬ್ರು ಇರ್ತಾರೆ. ಆಕ್ಚುಯಲ್ ಆಗಿ ಹೀರೋ ಹೀರೋಯಿನ್ ಮಾಡ್ತಿರೋದು ಅವರು ಅಂತ ನನಗನ್ಸುತ್ತೆ. Actual heroes and heroines are those people who are working to make this film the film that it is ಪ್ರತಿ ಸಲನು. ಅಂಡ್ ನನಗನ್ಸೋದು ಈ ಒಂದು ಸಿನಿಮಾ ಆ ಆಕ್ಚುಯಲ್ ಆಗಿರೋ ಹೀರೋ ಹೀರೋಯಿನ್ಸ್ಗೆ ಮಾಡಿರ್ತಕ್ಕಂಥ ಒಂದು film.
okay, so
Thank you.
Definitely I am senior. ನಮಗೆ ಎಲ್ರಿಗಿಂತ, ಇಲ್ಲೆಲ್ರಿಗಿಂತ ನಾನು ಭಾಳ ದೊಡ್ಡವನು ವಯಸ್ಸಿನಲ್ಲಿ, ವಯಸ್ಸಿನ ಅಂತರ ಭಾಳ ಇದೆ.
yes yes
ಆಮೇಲೆ ಇಲ್ಲಿ ನಾನು ಸೆಟ್ಗೆ ಹೋದ ತಕ್ಷಣ ನೋಡಿದ್ರೆ ಎಲ್ಲ ಜ ಆ, ಚಿಕ್ಕ ವಯಸ್ಸಿನ ಹುಡುಗರು ಇದ್ರು. ಇದರಲ್ಲಿ ಯಾರು ಆ್ಯಕ್ಟರ್ಸು, ಯಾರು ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಯಾರು ಬ್ಯಾಕ್ ಸ್ಟೇಜ್ ಕೆಲಸ ಮಾಡ್ತಾರೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್. ನನಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಯಿತು ಒಂದಿನ ಹೋದ ತಕ್ಷಣ. ಇದೇನಿದು, ಅವರು ಪ್ರೊಡಕ್ಷನಲ್ಲಿ ಊಟ ತಿಂಡಿಗೆ ಹೆಲ್ಪ್ ಮಾಡಕ್ಕೆ ಬರ್ತಾರೆ, ಯಾರು ಪ್ರೊಡಕ್ಷನ್ಸ್ ಇಲ್ಲ, ಪ್ರೊಡಕ್ಷನ್ ಬಾಯ್ಸ್ ಇಲ್ಲ, ಮತ್ತು ಕಾಸ್ಟ್ಯೂಮು ಭಾಳ ಸುಂದರವಾದಂಥ ಹುಡುಗಿ ಬರುತ್ತೆ, ಹುಡುಗಿ ಏನಿದು ಅಂತ ನನಗೆ ಒಂದು ಸ್ವಲ್ಪ ಅದನ್ನು ನಾನು ಅರ್ಗಿಸ್ಕೊಳಕ್ಕೆ ಒಂದು ಸ್ವಲ್ಪ ಹೊತ್ತಾಯ್ತು, ಅರ್ಧ ದಿನ ಆಯಿತು. ಆಮೇಲೆ ಗೊತ್ತಾಯ್ತು ಇವ್ರು ಐದು ಜನ. ಮೊದಲೇ ಹೇಳಿದರು ರಾಜೇಶ್ ಅವರು, ನಮ್ಮ ನಿರ್ದೇಶಕರು ರಾಜ ರಾಜೇಶ್ ಅವರು ನನ್ನ ಮನೆಗೆ ಬಂದು ಕತೆ ಆ, ಒಂದು ಔಟ್ಲೈನ್ ಹೇಳಿ ಒಪ್ಸ್ಕೊಂಡು ಆಯಿತು ಮಾಡ್ತೀನಿ ಅಂದ್ಬಿಟ್ಟು. ನನಗೆ ತುಂಬ ಭಾಳ ಖುಷಿ ಆಗ್ತದೆ ಏನಂತಂದ್ರೆ, ಇಷ್ಟು ಭಾಳ ಬುದ್ಧಿವಂತರು ಪ್ರತಿಯೊಬ್ಬರು ಕೂಡ ಭಾಳ ತಿಳ್ಕೊಂಡಿದ್ದು, ದೂರದೃಷ್ಟಿ ಇಟ್ಕೊಂಡು, ಒಳ್ಳೆ ವಿಷನ್ ಇಟ್ಕೊಂಡು ಈ ಚಿತ್ರರಂಗಕ್ಕೆ ನಾನು ಏನಾದರೂ ಮಾಡಬೇಕು, I should achieve something ಅಂತ ಅಂದ್ಬಿಟ್ಟು ಬಂದಿದ್ದಾರೆ. ಎಲ್ಲರ ಮಾತುಗಳಲ್ಲಿ ಬಹಳ ದೂರದೃಷ್ಟಿಯ ಒಂದು ಶಕ್ತಿ ಇದೆ. ಪ್ರತಿಯೊಬ್ಬರದ್ದು ಪ್ರತಿಯೊಬ್ಬರು ಬಹಳ ಚೆನ್ನಾಗಿ ಮಾತಾಡ್ತಿದ್ದೀರಿ. ಆಮೇಲೆ ವಿಷಯನ ತಿಳ್ಕೊಂಡಿದ್ದೀರಿ. ನಿಮ್ಮಷ್ಟು ಪ್ರಬುದ್ಧತೆ ನಮ್ಗೆ ಇಲ್ಲದೇ ಇದ್ರು ಕೂಡ ಮೂವತ್ತೆಂಟು ವರ್ಷದಲ್ಲಿ ಸಾಕಷ್ಟು ನೋವುಗಳನ್ನು ತಿಂದಿದ್ದೀನಿ, ಸಾಕಷ್ಟು ಖುಷಿನೂ ಪಟ್ಟಿದ್ದೀನಿ. ನಾನು ಬೇಸಿಕಲಿ ಒಂದು ನಲವತ್ತೈದು ವರ್ಷದಿಂದ ಥಿಯೇಟ್ರ್ ಕೆಲಸ ಮಾಡ್ಕೊಂಡು ಬಂದು ಸುಮಾರು ಸಾವಿರಾರು ನಾಟಕಗಳು ಮಾಡ್ಕೊಂಡು ಬಂದರು. N S D directors, N S M ಡೈರೆಕ್ಟರ್ಸ್ಗಳಿಗೆಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದು. ಆ ಥಿಯೇಟ್ರಲ್ಲಿ ಸಿಗುವಂಥ ಖುಷಿ, ಅಂದರೆ ರಂಗಭೂಮಿಯಲ್ಲಿ ಸಿಗುವಂಥ ಖುಷಿ, ಅಲ್ಲಿ ದುಡ್ಡು ಸಿಗದೇ ಇದ್ರೂ ಕೂಡ ಭಾಳ ಖುಷಿ ಸಿಗುತ್ತೆ, ಸಂತೋಷ. ಇಲ್ಲಿ ಆ ಎಲ್ಲೋ ಒಂದ್ಸ ನಾವು ಕೇಳಿದಷ್ಟು ದುಡ್ಡು ಸಿಗದೇ ಇದ್ರು ಕೂಡ ನಾನು ಜನಪ್ರಿಯನಾಗಬೇಕು, ನಾನು ಥಿಯೇಟ್ರಲ್ಲಿ ನಾನು ಎಷ್ಟು ಜನ ತಲುಪ್ತೀನೋ ಗೊತ್ತಿಲ್ಲ, ಆದರೆ ಸಿನಿಮಾ ಮೂಲಕ ಕೋಟಿ ಜನರನ್ನ ತಲುಪೋದು ಅಂತ ಅನ್ನೋ ಒಂದು ಆಸೆಯಿಂದ ಬಂದು ಇಷ್ಟು ವರ್ಷನೂ ನನ್ನ ಪ್ರಯಾಣವನ್ನ ಮಾಡಿದ್ದೀನಿ. ಅದ್ರ ಜೊತೆಗೆ ಸಾಕಷ್ಟು ಹಿರಿಯರು, ಕಿರಿಯರು, ಅನುಭವಿಗಳು, ಪ್ರಬುದ್ಧರು ಎಲ್ಲರ ಜೊತೆನೂ ಕೆಲಸ ಮಾಡಿದ್ದೀನಿ. ಸಾಕಷ್ಟು ನೋವುಗಳು ಇದೆ, ಸಾಕಷ್ಟು ಅವಮಾನಗಳು ಇದೆ. ಅದೆಲ್ಲೆಲ್ಲೋ ಹೇಳ್ಕೊತಾ ಇರ್ತೀವಿ, ಕೆಲವೊಂದ್ ಕಡೆ ಹೇಳ್ಕೋಬಾರ್ದು ಅಂತ ಅನ್ನೋ ಒಂದು ಭಾವನೆ ಇರುತ್ತೆ. ಆ ಸ್ನೇಹಿತರು ಕೂಡ ಬೇಡ, ನಿನ್ನ ನೋವುಗಳು ಮತ್ತೆ ಆ ಕೆಟ್ಟ ಅನುಭವಗಳನ್ನ ಎಲ್ಲೂ ಹೇಳ್ಕೊಳ್ಬಾರ್ದು, ಅವೆಲ್ಲವನ್ನ ಮನಸ್ಸೊಳಗೆ ಹುದುಗಿಟ್ಕೊಂಡು ನಾವು ಆಚೆಗೆ ಬರಬೇಕು. ಸಂತೋಷದ ಎಷ್ಟು ದಿನ ಇರ್ತೀವೋ ಅಷ್ಟು ದಿನ ನಾವು ಖುಷಿಯಿಂದ ಎಷ್ಟು ಎಷ್ಟು ಕೆಲಸ ಮಾಡ್ಸಕ್ಕ ಕೆಲಸ ಮಾಡೋಕ್ಕಾಗುತ್ತೋ, ಎಷ್ಟು ಅವಕಾಶ ಸಿಗುತ್ತೋ ಅದನ್ನ ನಾವು ಸದುಪಯೋಗ ಪಡಿಸ್ಕೊಂಡು ನಾವು ಮೇಲ್ ಬರಬೇಕು. ಜನಕ್ಕೆ ಏನ್ ಬೇಕೋ ಅದನ್ನು ಹೆಚ್ಚಾಗಿ ನಾವು ಕೊಡೋಕ್ಕೆ ಪ್ರಯತ್ನ ಮಾಡಬೇಕು. ನಿಮ್ಮ ಕನಸುಗಳು ಏನಿದೆಯೋ ಅದನ್ನ ದಯವಿಟ್ಟು ನಿಮ್ಮ ಮುಂದಿನ ದಿನಗಳಲ್ಲಿ ಪ್ರೊಡ್ಯೂಸರ್ನ ಕನ್ವಿನ್ಸ್ ಮಾಡಿ ಕನ್ನಡ ಚಿತ್ರಗಳಿಗೆ ಒಂದು
ಕೆಲಸ ಮಾಡಿರೋದು ನಾನು ಆರ್ಕೆಸ್ಟ್ರಾದಲ್ಲ.
ಹಾ, ಹೌದಾ? ನಂಗೆ ಇವ್ರು ಹೇಳ್ಕೊಟ್ಟಿದ್ದು ಸರ್. ಯಾರು ಇವರು? ಇವರು ಸರ್
ಸೊ ಎಲ್ಲರಿಗೂ
ಆರ್ಕೆಸ್ಟ್ರಾ ಸಿನಿಮಾದಲ್ಲಿ. ಎಸ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಹಾದೇವ್ ಪ್ರಸಾದ್. ಆ, ನಾನು ಈ ಈ ಸಿನಿಮಾದಲ್ಲಿ ಅಪೂರ್ವ ಅವರ ಡೈರೆಕ್ಷನ್ ಅಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. Makeup assistant touch up boy ಅಂತ ಏನು ಹೇಳಿದ್ರಲ್ಲ, ಆ ರೋಲ್ ಮಾಡಿದ್ದೀನಿ ನಾನು.
ಹೆಸರು ಮೇದಿನಿ ಕೆಳಮನೆ ಅಂತ. ನಾನು ಬಿ ಟಿ ಎಸ್ ಅಲ್ಲಿ ಆ, ಸಾಯಿ ಶ್ರೀನಿಧಿ ಅವರು ಡೈರೆಕ್ಟ್ ಮಾಡಿರುವಂಥ ಕಾಫಿ ಸಿಗರೇಟ್ಸ್ ಅಂಡ್ ಲೈನ್ಸ್ ಅನ್ನೋ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಇವರು ವಿಜಯಕೃಷ್ಣ ಅವರು ಆವಾಗಲೇ ಹೇಳ್ದಾಗೆ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆದ ಟೀಮ್ ಅವರು ಐದು ಜನದ್ದು. ಅವರೆಲ್ಲರೂ ಹೇಳ್ಬಿಟ್ಟು ಎಲ್ಲದನ್ನೂ ಹೇಳ್ಬಿಟ್ಟಿದ್ದಾರೆ. ನಾನು ಸಾಯಿ ಫಸ್ಟು ಸ್ಕ್ರಿಪ್ಟ್ ನರೇಟ್ ಮಾಡಿದಾಗ ಅವ್ರು ಹೇಳಿ ಮುಗಿಸಿದ್ರು. ಮುಗ್ಸಾದ್ಮೇಲೆ ಒಂದು ಸೆಕೆಂಡ್ ಗ್ಯಾಪ್ ಕೂಡ ನಾನು ತಗೊಂಡಿಲ್ಲ. ನನ್ ನನ್ಗೆ ಏನಾದರೂ ಯಾವುದೇ ಥರದ ರೋಲ್ ಇರಲಿ, ಎಷ್ಟು ಚಿಕ್ಕದಿರಲಿ ದೊಡ್ಡದಿರಲಿ, ಹೆಂಗಿದ್ರು ಇದ್ರಲ್ಲಿ ಮಾಡಲೇಬೇಕು ಅಂತ ಅನ್ಸ್ಬಿಟ್ಟು ನಾನು ಇದ್ರಲ್ಲಿ ಮಾಡ್ತೀನಿ ಅಂತ. ಅಷ್ಟು ಅದ್ಭುತವಾಗಿತ್ತು ಅವ್ರು ಹೇಳಿರುವಂಥ ಕತೆ. ಅದು ಅದ್ಭುತ ಅಂತಂದ್ರೆ ಆ ಅವ್ರ ಅವ್ರ ಕಂಟೆಂಟ್ ಅಲ್ಲಿ ಒಂದು ಆನೆಸ್ಟಿ ಇದೆ, ಅದು ಬೇರೆ ತರ ಆ, ಇದೆ. ಹೋಲ್ ಸಿನಿಮಾ ಅವ್ರು ನೋಡ್ತಿರೋ ರೀತಿ, ಅವ್ರ ಅವ್ರಿಗೆ ಲೈಫ್ ಮೇಲೆ ಇರುವಂತ ಪರ್ಸ್ಪೆಕ್ಟಿವ್ ಅಥವಾ ಸಿನಿಮಾದ ಮೇಲಿರೋ ಪರ್ಸ್ಪೆಕ್ಟಿವ್ನ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಈ ಕತೆ ಕಾಫಿ ಸಿಗರೇಟ್ಸ್ ಮತ್ತೆ ಲೈನ್ಸ್ ಸಿನಿಮಾ ತೋರಿಸ್ಕೊಡತ್ತೆ. ಸೊ ಆ ಕಾರಣಕ್ಕಾಗಿ ನಾನು ತುಂಬಾ ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ಟು ಮಾಡಿರುವಂತ ಸಿನಿಮಾ ಇದು. ಆ ಸಿನಿಮಾದ ಬಗ್ಗೆ ಹೇಳೋದು ಗೊತ್ತಿಲ್ಲ, ಬೇಡ, ಹೇಳೋದು ಬರಲ್ಲ ಅದರಲ್ಲಿ. ಸೊ ಅದರಲ್ಲಿ ಒಂದು ಪಾತ್ರಗಳನ್ನು ಮಾಡಿದೆ ಅಂತ ಹೇಳುವುದಷ್ಟೇ. ಸೊ ಮುರಳೀಕೃಷ್ಣ ಸರ್ ಅವ್ರಿಗೆ ನಿಜವಾಗ್ಲೂ ನಾ ಸಾಯಿ ಜೊತೆ ಎಲ್ಲ ಮಾತಾಡ್ತಿರ್ಬೇಕಾದ್ರೆ ತುಂಬಾ ಕಷ್ಟಪಟ್ಟು ಅವರು ಮಾಡಿದ್ದಾರೆ ಅನ್ನೋ, ಅಂದ್ರೆ ನನ್ಗೆ ಅದೊಂದು ಪ್ರಾಜೆಕ್ಟ್ ಬಗ್ಗೆ ಇನ್ ಅಂಡ್ ಔಟ್ ಆಗಿ ಗೊತ್ತಿದೆ. ಸೊ ಅದಕ್ಕೆ ಅವ್ರು ರೆಫರ್ ಮಾಡಿ ಹೇಳ್ತಾ ಇದ್ದೀನಿ. ಆ, ಸಾಲ ಮಾಡಿ ಎಲ್ಲ ಮಾಡಿ ಕಷ್ಟಪಟ್ಟು ಮಾಡಿ ಮಾಡಿದ್ರು. ಆ, ಈಗ ಅವರೊಂದು ಬ್ಯಾಕಪ್ ಕೊಡ್ತಿರೋದು ನಿಜವಾಗ್ಲೂ ಅಂದ್ರೆ ನಿಜವಾಗ್ಲೂ ಖುಷಿಯಾಗಿದೆ. ಏನಾಗತ್ತೋ, ಪೊಟೆನ್ಷಿಯಲ್ ಇರುವಂತ ಸಿನಿಮಾ ಇದು, ಜನರು ನೋಡ್ಲೇಬೇಕಾಗಿರುವಂತ ಸಿನಿಮಾ, ಇವರೆಲ್ಲರ ಥಾಟ್ಸ್ ಹೊರಗಡೆ ತಲುಪಲೇಬೇಕಾಗಿರುವಂತ ಸಿನಿಮಾ. ಅದು ಅಂದ್ರೆ ಯಾವುದೇ ತರದ ಬೇರೆ ಸಪೋರ್ಟ್ ಇಲ್ಲದೆ ನಿಂತ್ಬಿಡತ್ತ ಅಂತ ಮಧ್ಯ ಹೆದರಿಕೆ ಆಗಿತ್ತು ತುಂಬಾ. ಸೊ ಈಗ ಅವ್ರು ಬಂದು ನಮ್ಮನ್ನ ಸಪೋರ್ಟ್ ಮಾಡ್ತಿದ್ದಾರೆ, ತುಂಬಾ ತುಂಬಾ thanks ನಿಮ್ಗೆ.
ಟೈಟ್ಲ್ ಬಿಹೈಂಡ್ the scenes ಅನ್ನೋದೇ ಒಂದು ಥರ ಖುಷಿ ಅಂತ ಅನಿಸುತ್ತೆ. ಏನೋ ಒಂದು ಹೊಸತನ ಇದೆ ಅಂತ, ಎಲ್ಲ ಹೊಸಬ್ರು ಸೇರಿ ಮಾಡಿರುವಂಥ ಹೊಸತನ ಇರುವಂಥ ಸಿನಿಮಾ. ಈ ಪೋಸ್ಟರ್ ತುಂಬ ಇಷ್ಟ ಆಯ್ತು ನನಗೆ. ಟ್ರೈಲರ್ ತುಂಬ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿದೆ. ಐದು ಜನ ನಿರ್ದೇಶಕರು, ಒಬ್ಬರೇ ನಿರ್ಮಾಪಕರು. ಸೊ ನಿರ್ಮಾಪಕರಿಗೂ ಒಳ್ಳೇದಾಗಲಿ, ಐದು ಜನ ನಿರ್ದೇಶಕರಿಗೂ ಒಳ್ಳೇದಾಗಲಿ, ಸೊ ಆ್ಯಕ್ಟರ್ಸ್ಗೂ ಒಳ್ಳೇದಾಗಲಿ. ಸೊ ಆಲ್ the best. ಒಳ್ಳೆ ಸಿನಿಮಾಗೆ ಒಳ್ಳೇದಾಗುತ್ತೆ ಖಂಡಿತ. ನೀವೆಲ್ಲ ಹಾರ್ಡ್ ವರ್ಕ್ ಹಾಕಿ ಮಾಡಿದ್ದೀರಾ, ಸೊ ಡೆಫಿನೆಟ್ಲಿ ಸಕ್ಸಸ್ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ. Thank you so much.
Good afternoon, everyone. Uh, first, I would like to thank the all the celebrities who are here to bless us. Um, first of all, sorry, I don't know Kannada. <laughs> I could not answer your question. But um, I see the B T S, the behind the scene. Uh, there are five pillars. I would say one, two, three, four, five, the directors. Without them, there is no B T S. Um, but uh, they did very, very wonderful, fabulous job to bringing into in the movie, and um, it is going to come in the theaters, right? So everyone going to like this movie. I'm sure that. Um, and other thing is, who the all the five directors, they have done their best, and that actors, everyone, they did their wonderful, wonderful um, uh, job. Um, there is going to be weakness when it is being in theaters. Everyone going to like this. Um, the music is very good, and especially I would like to thank, uh, producer Bhima. Thank you, sir. Thanks for coming. And, uh, um, Venkat sir, um, and uh, everyone, please watch the movie in the theaters and bless each and everyone who are actor here and uh, who are director. Um, thank you, and especially I would like to thank here Prithvi and uh, Dilip. They're doing very good job. I'm just a producer, but they are doing all the works. Um, and um, Shreya, I think she's also helping us. She's here, Shreya. Okay, so okay. So thank you, thank and each, uh, thank you each and everyone who are being here and uh, blessing us. Thank you. The five directors, five directors, their story.
That's beautiful. Yeah.
And uh, um, actually, this is my second movie in Kannada. The first one I made a family drama. Last month it was uh, released.
Mm.
Uh, I've been introduced to this Kannada industry with that movie. So this is the second movie.
Thank you sir, thank you.
Use ಮಾಡಿದ್ದೆ. ಸೀರಿಯಸ್ಲಿ ಲೈಕ್ ಪ್ರತಿಯೊಬ್ಬರಿಗೂ ನಾವು ತೆರೆ ಮೇಲೆ ಕಾಣಿಸೋದಕ್ಕೆ ಅದ್ರ ಹಿಂದೆ ಪಡ್ತಿರ್ತಕ್ಕಂಥ ಕಷ್ಟಗಳು ನಾನು ತುಂಬಾ ನೋಡಿದ್ದೀನಿ. ಅದೇ ತರ ನಾನು ಈ ಟ್ರೈಲರ್ ನೋಡಿದಾಗ ಅನ್ಸಿದ್ದು, ಅಲ್ಲಿ ಏನು ನಾವು ಮುಂದೆಗಡೆ ಈ ಟ್ರೈಲರ್ ನೋಡಿದ್ವಿ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಅಷ್ಟು ಕಷ್ಟ ಇರುತ್ತೆ. ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಹೀರೋ ಇರ್ಬೋದು, ಯಾರೇ ಆದ್ರೂ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ. ಇಷ್ಟರಲ್ಲಿ ಡಿಸೈಡ್ ಮಾಡ್ಬಿಡ್ತಾರೆ ಜನ, ಸಕ್ಸಸ್ ಅಥವಾ ಇಲ್ಲ ಡಿಸಾಸ್ಟರ್ ಏನೋ ಹೋಯ್ತಂತೇಳಿ. ಬಟ್ ಹಾಗಾಗದ್ ಬೇಡ. ಇದನ್ನ ನೋಡಿದಾಗ ಸೀರಿಯಸ್ಲಿ ಅಲ್ಲಿ ಪಟ್ಟಿರೋ ಕಷ್ಟ ತೆರೆ ಮೇಲೆ ಕಾಣಿಸ್ತಾ ಇದೆ. ಬಿ ಟಿ ಎಸ್ಗೆ ಒಳ್ಳೇದಾಗ್ಲಿ, ಡೈರೆಕ್ಟರ್ಸ್ ಸಾರಿ ಪ್ರೊಡ್ಯೂಸರ್ ಒಳ್ಳೇದಾಗ್ಲಿ, ಮತ್ತೆ ನಮ್ಮ ಐದು ಜನ ಆ, ನಿರ್ದೇಶಕರು ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಚಿತ್ರಗಳನ್ನ ನಿರ್ದೇಶನ ಮಾಡೋಂತಹ ಒಂದು ಕ- ಅವಕಾಶ ಒದಗಿ ಬರಲಿ ಅಂತ ಕೇಳ್ಕೊಳ್ತೀನಿ. All the best B T S. Thank.